ಏನಾದರೂ ನೀವೊಂದು ವಿಶ್ ಕೇಳ್ತೀರಾ, ಈಗಲೇ ಬಯಸಿರ್ತೀರಾ ಅಂದ್ಕೊಳ್ರಿ, ಅದಿದ್ದಕ್ಕಿದ್ದಂಗೆ ತಕ್ಷಣವೇ ಈಡೇರ್ಬಿಟ್ರೆ ಏನಾದರೂ ಅಂಥ ದಿನ ಇದೆಯಾ? ನಿಮ್ಮ ಶಕ್ತಿಯನ್ನು 100 ಟೈಮ್ಸು ಹೆಚ್ಚಿಸುವಂಥ ಶಕ್ತಿಶಾಲಿ ವಿಷಯಗಳಿದೆಯಾ? ಅಂಥ ದಿನ ಬರ್ತಾ ಇದೆ. ಬಯಸಿದ್ದೆಲ್ಲ ಮ್ಯಾಜಿಕ್ ಥರ ಅಬ್ರ ಕಜ್ಜಾಬ್ರ ಮ್ಯಾಜಿಕ್ ಕ್ರಿಯೇಟು ನಿಜ ಆಗೋ ಅವಕಾಶ ಸಿಕ್ಕದಂಗೆ. ಹಾಂ, ಸಿಗುತ್ತೆ. ಕೆಲವು ದಿನಗಳು ಎಷ್ಟೊಂದು ಪ್ರಭಾವಶಾಲಿ ಆಗಿರುತ್ತೆ ಅಂತಂದರೆ ಭಗವಂತ ತಥಾಸ್ತು ಅಂತ ನಿಂತ್ಕೊಂಡ್ಬಿಡ್ತಾನೆ ನಿಮ್ಮ ಮುಂದೆ. ಏನು ಬೇಕು ಕೇಳು, ನಾನು ಕೊಡ್ತೀನಿ ಅಂತ ಅನ್ನುತ್ತೆ ಯೂನಿವರ್ಸ್. ಒಂದು ಪವರ್ಫುಲ್ ಪೋರ್ಟಲ್, ಒಂದು ಶಕ್ತಿಶಾಲಿ ಆಗಿರೋ ದಿನ ಬರ್ತಾ ಇದೆ. ಅದು ಕೂಡ ಇದು 3 ಪಟ್ಟು ಪವರ್ಫುಲ್ ಆಗಿರುತ್ತೆ. ಯಾಕಂದರೆ ಇದು ಕೇವಲ 99 ಅಲ್ಲ, 999. 9ನೇ ತಾರೀಕು ಸೆಪ್ಟೆಂಬರ್ ತಿಂಗಳು 2025. ಇದ್ರ ಕಾಂಬಿನೇಷನ್ ಏನು? 999. ಎಸ್, 999 ಪೋರ್ಟಲ್ ಬರ್ತಾ ಇದೆ. ಲಿಟ್ರಲಿ ಬಾಂಬ್ ಥರ ತನ್ನ ರಾಸಾಯನಿಕ ಕ್ರಿಯೆಯಿಂದ ಏನಾದರೂ ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ. ಈ 999 ಪೋರ್ಟಲ್ ಬಾಂಬು ನಿಮ್ಮ ಲೈಫ್ನಲ್ಲಿ ಬ್ಲಾಸ್ಟ್ ಆಯಿತು ಅಂದರೆ ಸಣ್ಣದ್ರಿಂದ ದೊಡ್ಡದು ಮಾಡಿಬಿಡುತ್ತೆ. ಏನೂ ಇಲ್ಲ, ಅದರಿಂದ ಏನೋ ಒಂದು ದೊಡ್ಡದು ಮಾಡಿಬಿಡುತ್ತೆ. ದೊಡ್ಡ ಟ್ರಾನ್ಸಿಷನ್ ನಿಮಗಾಗಿ ತೊಗೊಂಡು ಬರುತ್ತೆ. ನೀವು ಇಮ್ಯಾಜಿನ್ ಕೂಡ ಮಾಡಿರಲ್ಲ. ಯಾವಾಗಾದರೂ ವಿಷಯ ಬಂದಾಗ ಥಿಂಕ್ ಮಾಡ್ತಿರ್ತೀರ, ವಿರಾಟ್ ಕೊಹ್ಲಿ, ದೀಪಿಕಾ ಪಡುಕೋಣೆ, ಶಾರುಖ್ ಖಾನು, ಇನ್ನೂ ತುಂಬ ಜನಗಳು, ಇವುಗಳು ಸಾಮಾನ್ಯರಂಗೆ ಇದ್ದಿದ್ದು. ಅವ್ರು ಅಂಥದ್ದು ಏನು ಮಾಡಿದ್ರು, ಅವ್ರು ಎಷ್ಟು ದೊಡ್ಡ ವ್ಯಕ್ತಿಗಳಾದರು, ಏನು ನಂಬರು, ಏನು ರಹಸ್ಯ ಏನದು? ಸಿಂಪಲಾಗಿ ಹೇಳಬೇಕಂದ್ರೆ ಈ ಕಾಸ್ಮಿಕ್ ಪೋರ್ಟಲ್ ಇದೆಯಲ್ಲ, ಕೇವಲ ಇದೊಂದು ಫಾರ್ಮುಲಾ ಅಲ್ಲ. 9ನೇ ತಾರೀಕು ಸೆಪ್ಟೆಂಬರು 2025 ಇದೊಂದು ರಿಯಾಲಿಟಿ. ಈ ರಿಯಾಲಿಟಿ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಟ್ರಾನ್ಸಾಕ್ಟ್ ಮಾಡಿಬಿಡುತ್ತೆ. ಲಾಸ್ಟ್ ಆಗಸ್ಟು 8ನೇ ತಾರೀಕು ಪೋರ್ಟಲ್ನಲ್ಲಿ ಅದನ್ನು ಮಾಡಿರಿ ಇದನ್ನು ಮಾಡಿರಿ ಅಂತ ಹೇಳಿದ್ದೆ. ಯಾವುದೇ ಕಾರಣಕ್ಕೆ ನಿಮಗೆ ಮಾಡೋಕ್ಕಾಗಿರಲಿಲ್ಲ ಅಂತ ಏನಾದರೂ ಇದ್ದರೆ ಈ 9ನೇ ತಾರೀಕು ಬಂದಿದೆ. 9 ನಂಬರು ತುಂಬ ದೊಡ್ಡದು, ಕಂಪ್ಲೀಷನ್ನ ನಂಬರು, ಎಂಡಿಂಗ್ ನಂಬರು, ಪರಮಾತ್ಮನ ನಂಬರು, 9 ಗ್ರಹಗಳ ನಂಬರು 9 ಏನಿದೆ, ಇದಿಷ್ಟೊಂದು ಪವರ್ಫುಲ್ ನಂಬರ್ ಅಂದರೆ ಖಂಡಿತವಾಗ್ಲೂ ನಿಮ್ಮ ಲೈಫನ್ನು ಸಂಪೂರ್ಣವಾಗಿ ಉಲ್ಟಾ ಮಾಡಿಬಿಡುತ್ತೆ, ಚೇಂಜ್ ಮಾಡಿಬಿಡುತ್ತೆ. 999 ಪೋರ್ಟಲ್ ಅಂದರೆ ಏನು, ಏನು ಬಲ ಇದೆ, ಏನು ಎನರ್ಜಿ ಇದೆ, ನಿಮ್ಮ ಜೀವನಕ್ಕೆ ಏನು ಪರಿಣಾಮ ಬೀಳುತ್ತೆ, ಏಂಜಲ್ ನಂಬರ್ 9ನ ಬಗ್ಗೆ ತಿಳ್ಕೊಳ್ಳೋಣ. ಈ ನಂಬರ್ ಯಾರಿಗಾಗಿ ಬರುತ್ತೆ, 999 ಪೋರ್ಟಲ್ ದಿನ ಏನನ್ನು ಮಾಡಬೇಕು? ಪೋರ್ಟಲ್ ಅಂದ ಕೂಡಲೇ ನೀವು ಸ್ಟ್ರೇಂಜರ್ಸ್ ಥಿಂಗ್ಸ್ನೊಳಗೆ ನುಗ್ಬಿಡ್ತೀರಾ, ಏನಿದು, ಅದೇ ಒಂದು ಬೇರೆ ಲೋಕ ಇರ್ಬೋದಾ, ಅದು ಇದು ಅಂತ. ಹಾಗೆಲ್ಲ ಏನಿರೋದಿಲ್ಲ. 999 ಪೋರ್ಟಲ್ ಅಂದರೆ ಎನರ್ಜಿ ಬೂಸ್ಟ್ ಆಗೋ ದಿನ ಆಗಿರುತ್ತೆ. ಸಿಂಪಲ್ಗೆ ಹೇಳಬೇಕಂದ್ರೆ ನಿಮ್ಗಳ ಹತ್ರ ಫೋನ್ ಇದೆ, ನಿಮ್ಮ ಫೋನಲ್ಲಿ ವೀಡಿಯೋ ನೋಡ್ತಾ ಇರ್ತೀರಾ, ಡೌನ್ಲೋಡ್ ಮಾಡ್ತಾ ಇರ್ತೀರಾ. ಫೋನ್ ಮೇಲೆ 4 ಕೋಲ್ ಕಾಣಿಸ್ತಾ ಇದೆ ಅಲ್ವಾ, ಈ ನೆಟ್ವರ್ಕ್ನ ಟವರ್ ಇದೆಯಲ್ಲ, ನೀವು ಅಂದ್ಕೊಳ್ರಿ 5 ಕೋಲ್ ಬಂದುಬಿಟ್ಟಿದೆ ಅಂತ. 4Gಯಿಂದ 5Gಗೆ ಒಂದೇ ಸಲ ಬೂಸ್ಟು, ನಿಮ್ಮೆಲ್ಲ ವೀಡಿಯೋಸು ಬೇಗ ಬೇಗ ಡೌನ್ಲೋಡ್ ಆಗ್ತಾ ಇದೆ, ಫೋನ್ ಒಂದೇ ಸಲ ಜುಬ್ ಜುಬ್ ಝ್ಯಾಬ್ ಝ್ಯಾಬ್ ಆಗ್ತಾ ಇದೆ. ಇದರ ಅರ್ಥ ಏನು ಅಂದರೆ ಯಾವುದೋ ಎಕ್ಸ್ಟ್ರಾ ಪವರು, ಎಕ್ಸ್ಟ್ರಾ ಎನರ್ಜಿ ಬರ್ತಾ ಇದೆ, ನಿಮ್ಮ ಕೆಲಸಗಳನ್ನ ಈಸಿ ಮತ್ತು ಫಾಸ್ಟ್ ಮಾಡಿಬಿಡ್ತಾ ಇದೆ. ಇರಲಿ, ಪೋರ್ಟಲ್ ಡೇಸ್ ಏನಿರುತ್ತಲ್ಲ, 4Gಯಿಂದ 5Gಗೆ ಅಪ್ಗ್ರೇಡೇಷನ್ ಆಗೋಗುತ್ತೆ. ನಿಮ್ಮ ಫೋನ್ನಲ್ಲಿ 4 ಕೋಲಿನ ಬದಲಿಗೆ 5 ಕೋಲು ಬಂದುಬಿಟ್ರೆ ನಿಮ್ಮ ಫೋನ್ನಲ್ಲಿ ಪಟ ಪಟ ಅಂತ ಎಲ್ಲ ಸ್ಪೀಡ್ ಜಾಸ್ತಿ ಆಗೋಗುತ್ತೆ.
ಈ ದಿನ ಮ್ಯಾನಿಫೆಸ್ಟೇಷನ್ಗೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮಿಕ್ಕಿದ ದಿನಗಳಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇರ್ತೀರಾ, ಆದರೂ ಈ ದಿನಗಳಲ್ಲಿ ಮಾಡಿದ್ರೆ ಈ ಪ್ರೇಯರು ಇಲ್ಲ ಅಂದ್ರೂ ಯೂನಿವರ್ಸ್ ತನ್ನ ಕಿವಿ ಕೊಟ್ಟು ಕೇಳಿಸ್ಕೊಳ್ತಾ ಇರುತ್ತೆ. ಮತ್ತು ಇದ್ರ ರಿಸಲ್ಟ್ ಬೇಗ ಬೇಗನೆ ನಿಮಗೆ ಸಿಗುತ್ತೆ. 9 ವರ್ಷಕ್ಕೊಂದ್ಸಲ ಬರೋ ಅಂಥ 999 ಪೋರ್ಟಲ್ಲು ಈ ದಿನಗಳಲ್ಲಿ ಕ್ಲೋಸ್ಲಿ ಅಸೋಸಿಯೇಟ್ ಆಗ್ತಾ ಇರುತ್ತೆ. ಈ ಸಲದ 999 ಪೋರ್ಟಲ್ ಏನಿದೆ ಇದು ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ನಿಮ್ಮ ಲೈಫ್ನಲ್ಲಿ ಬಫರಿಂಗ್ ಕಡಿಮೆ ಆಗುತ್ತೆ, ನಿಮ್ಮ ಲೈಫ್ ಪ್ಲೇ ಮೋಡಿಗೆ ಬಂದುಬಿಡುತ್ತೆ, ಬೇಗ ಬೇಗ ಎಮೋಷನ್ ಬರ್ತಾ ಇದೆ. ಬೇಸಿಕಲಿ ಥಿಂಕ್ ಮಾಡಿ ನೋಡ್ರಿ, ಏನಾದರೂ ಈ ಕಾಸ್ಮಿಕ್ 5G ಸಂಪೂರ್ಣ ಗ್ರೀನ್ ಆಗಿಬಿಟ್ಟಿದೆ, ಆ್ಯಕ್ಟಿವ್ ಆಗಿರುತ್ತೆ. ಖಂಡಿತ ನಿಮ್ಮ ವಿಶಸ್ಸು ಫುಲ್ಫಿಲ್ ಆಗೋಕೆ ಈ ದಿನ ಆ್ಯಕ್ಟಿವ್ ಆಗಿರುತ್ತೆ, ಸಕ್ರಿಯವಾಗಿರುತ್ತೆ. ನೀವು ಚಾಲನೆ ಮಾಡ್ತಾನೆ ಇರಿ, ಯೂನಿವರ್ಸ್ ಕೇಳಿಸ್ಕೊಳ್ತಾನೆ ಇರುತ್ತೆ. ನೀವು ಏನೇನು ಕೇಳ್ತಿದ್ದೀರೋ ಬರ್ಕೊಳ್ರಿ, ನೆನ್ಪಿಟ್ಕೊಳ್ರಿ, ನೋಟ್ ಮಾಡ್ಕೊಳ್ರಿ, ಮಾಡ್ತಾನೆ ಇರ್ರಿ. ಹೇಗಿದೆಲ್ಲ ನಿಮ್ಮ ರಿಯಾಲಿಟಿಗೆ ಬದಲಾಗ್ಬಿಡುತ್ತೆ ಅಂತ. ಮೊದಲನೇದಾಗಿ ನೀವು ತಿಳ್ಕೊಳ್ಬೇಕಾಗಿರೋದು ಈ ಏಂಜಲ್ ನಂಬರ್ 9 ಏನು, ಇದ್ರ ಶಕ್ತಿ ಏನು ಅಂತ. 9 ನಂಬರು ಯಾರ ನಂಬರ್ ಆಗಿರುತ್ತೆ? ಮಾರ್ಸ್ ನಂಬರು ಲಾಸ್ಟ್ ಬರುತ್ತೆ. 10 ಲಾಸ್ಟ್ ಬಂದ್ರೂ ನ್ಯೂಮರಾಲಜಿಲಿ ಕನ್ಸಿಡರ್ ಮಾಡಲ್ಲ ತಾನೆ. ಆದರೆ 1 to 9 9 last ಬರುತ್ತೆ. ಏನು ಲಾಸ್ಟ್ ಆಗಿರೋದ್ರಿಂದ ಲಾಸ್ಟೇನಾ? ನ್ಯೂ ಬಿಗಿನಿಂಗ್ನ ಸೈನ್ ಆಗಿರುತ್ತೆ, ಸ್ಪಿರಿಚುಯಾಲಿಟಿಯ ಸೈನ್ ಆಗಿರುತ್ತೆ, ವಿಸ್ಡಮ್ಮು ಅವೇಕನಿಂಗ್ನದ್ದಾಗಿರುತ್ತೆ, ಹ್ಯುಮಾನಿಟೇರಿಯನ್ದಾಗಿರುತ್ತೆ. ಸೊ ನಿಮ್ಮನ್ನು ಜನರ ಕಡೆ ಹೆಚ್ಚಾಗಿ ಒಲವು ತೋರೋ ಹಂಗೆ ಮಾಡೋವಂಥ ಸಂಖ್ಯೆ ಆಗಿರುತ್ತೆ. ನಿಮ್ಮನ್ನು ಸ್ಪಿರಿಚುವಲಿ ಅಲೈನ್ ಮಾಡುತ್ತೆ. ಇದು ನ್ಯೂ ಬಿಗಿನಿಂಗಿಗೆ ಒಂದು ಬೇಸ್ ಕೊಡುತ್ತೆ. ಎಕ್ಸಾಂಪಲ್ಲು, ನೀವು ಯಾವುದೋ ಒಂದು ಸ್ಪೆಸಿಫಿಕ್ಲಿ ಒಂದು ವಿಷಯದಲ್ಲಿ ಸ್ಟಕ್ ಆಗಿಬಿಟ್ಟಿರ್ತೀರಾ ಅಂದ್ಕೊಳ್ರಿ, 9 ನಂಬರ್ ನೋಡ್ತಾ ಇರ್ತೀರಾ, ಅದು ಸುಲಭವಾಗಿ ನಿಮಗೆ ಕಾಣಿಸ್ತಾನೆ ಇರುತ್ತೆ. 9 ತಿಂಗಳು ಹ್ಯೂಮನ್ ಗೆಸ್ಟೇಷನ್ ಪೀರಿಯಡ್ ಆಗಿರುತ್ತೆ, 9 ಗ್ರಹಗಳಾಗಿರುತ್ತೆ. ಇದೇ ರೀತಿ ನವರಾತ್ರಿಯಲ್ಲಿ 9 ದೇವಿಗಳನ್ನ ಪೂಜಿಸ್ತೀವಿ. ಈ ನಂಬರ್ 9 ಏನಿದೆ ಪರಮಾತ್ಮನ ನಂಬರ್ ಆಗಿರುತ್ತೆ. 9 ಅಂದರೆ ನ್ಯೂಮರಾಲಜಿಯಲ್ಲಿ ಬಹಳ ಉಚ್ಚ ಸ್ಥಾನದಲ್ಲಿಟ್ಟಿರ್ತಾರೆ. ನಿಮಗೆ ನೆನಪಿರಬೇಕು, 2025 ಸ್ಟಾರ್ಟ್ ಆಗಿದ್ದಾಗ ಎಲ್ಲರೂ ಹೇಳ್ತಾ ಇದ್ರು 9ನೇ ನಂಬರ್ ವರ್ಷ, ಮಂಗಳನ ವರ್ಷ, ಫೈರಿ ರೆಡ್ ಪ್ಲಾನೆಟ್, ಇದು ತುಂಬ ಪವರ್ನದ್ದಾಗಿರುತ್ತೆ. ಇದು ನಿಮ್ಮ ವಸ್ತುಗಳನ್ನು ಬಹಳ ಬೇಗನೆ ಟಕ್ ಟಕ್ ಅಂತ ನಿಮ್ಮ ಹತ್ರ ಅಟ್ರಾಕ್ಟ್ ಮಾಡಿಸೋಕೆ ಶುರುವಾಗುತ್ತೆ. ಅಗ್ರೆಷನ್ದಾಗಿರುತ್ತೆ. ಆದರೆ ಅಗ್ರೆಷನನ್ನು ರೈಟ್ ಡೈರೆಕ್ಷನಲ್ಲಿ ಯೂಸ್ ಮಾಡ್ಕೋಬೇಕಾಗುತ್ತೆ. ಬೇಸಿಕಲಿ 9 ಇದನ್ನೇ ರೆಪ್ರೆಸೆಂಟ್ ಮಾಡುತ್ತೆ. ನಿಮ್ದೇನಾದರೂ 9 ನಂಬರ್ ಆಗಿದ್ರೆ ನೀವು ಸ್ಪಿರಿಚುವಲ್ ಕಡೆ ವಾಲ್ಬೇಕಾಗುತ್ತೆ. ನೀವು ಶೈನ್ ಆಗೋಕೆ ಶುರು ಮಾಡ್ತೀರಾ. ಈ 999 ಪೋರ್ಟಲ್ ರಿಚುವಲ್ ಏನು ಮಾಡಬೇಕಂದ್ರೆ, ನೀವು ಪಾಸ್ಟ್ ಎಲ್ಲನೂ ಡಿಲೀಟ್ ಮಾಡಿರಿ. ರೀಸೆಟ್ ಬಟನನ್ನು ಪ್ರೆಸ್ ಮಾಡಿದ್ರೇ ಮುಂದೆ ನಡೆಯೋಕ್ಕೆ ಸುಲಭ ಆಗೋದು. ನಿಮ್ಮ ಫೋನ್ನಲ್ಲಿ ಮೆಮೊರಿ ಫುಲ್ ಆಗಿಬಿಟ್ರೆ ಒಂದು ಫೋಟೋನು ಸೇವ್ ಆಗಲ್ಲ ತಾನೇ. ಓಲ್ಡ್ ಮೆಮೊರಿ ಡಿಲೀಟ್ ಆದ್ರೇ ನ್ಯೂ ಮೆಮೊರಿ ಸ್ಟೋರ್ ಆಗೋದು. ಇದಕ್ಕಾಗಿಯೇ ಬೇಲೀಫ್ ತೊಗೊಳ್ರಿ, ಕಟ್ಟಾಗಿರಬಾರ್ದು, ಚೆನ್ನಾಗಿರಬೇಕು, ಎಡ್ಜು ಸ್ವಲ್ಪ ಶಾರ್ಪಾಗಿರಬೇಕು, ಚೆನ್ನಾಗಿರಬೇಕು. ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಒಳ್ಳೆಯದು. ಅದರಲ್ಲಿ ಸಣ್ಣ ಸಣ್ಣದಾಗಿ ಬರಿಬೇಕಾಗುತ್ತೆ. ಏನು ಬರಿಬೇಕು? ನಿಮ್ಮ ಸೆಲ್ಫ್ ಡೌಟ್ ಏನಿರುತ್ತೆ, ಹಳೆ ಲವ್ವರ್ದು ಏನು ಎನರ್ಜಿ ಇರುತ್ತೆ, ನಿಮ್ಮ ಜಾಬು ಸಿಕ್ಕಿಲ್ದಲೇ ಇರೋದು, ಇಲ್ಲ ಇರೋ ಜಾಬಲ್ಲಿ ಲಾಭ ಆಗ್ದಲೇ ಇರೋದು, ಇಲ್ಲ ದುಡ್ಡಿನ ತೊಂದರೆ, ಏನೇನು ಪ್ರಾಬ್ಲಮ್ ಇದೆಯೋ ಅದೆಲ್ಲನೂ ಎಲೆ ಮೇಲೆ ಬರಿತಾ ಹೋಗ್ರಿ. ನಿಮಗೆ ಎಷ್ಟು ಅನುಕೂಲನೋ ಅಷ್ಟು ಇಟ್ಕೊಳ್ರಿ, ಬರೀರಿ.
ಎಡಗೈ ಕೆಳಗಡೆ ಇಟ್ಕೊಳ್ರಿ, ಬಲಗೈ ಮೇಲ್ಗಡೆ ಇಟ್ಕೊಳ್ರಿ, ಮಧ್ಯದಲ್ಲಿ ಬೇ ಲೀಫನ್ನು ಇಟ್ಕೊಳ್ರಿ ಬರೆದಿರೋ ಅಂಥದ್ದು. ಯೋಚಿಸ್ರಿ, ಅರ್ಥ ಮಾಡ್ಕೊಳ್ರಿ, ಏನು ಈ ಎಲ್ಲ ಪ್ರಾಬ್ಲಮ್ಸ್ಗಳಿದೆಯೋ ಇದೆಲ್ಲ ನಿಮ್ಮ ಲೈಫಿಂದ ರಿಲೀಸ್ ಆಗೋಗ್ತಾ ಇದೆ. ಫಸ್ಟ್ 9 ಸಲ ಡೀಪ್ ಬ್ರೀತಿಂಗ್ ಮಾಡ್ತೀರಾ, ನಂತರ ಇದನ್ನು ವಿಜುವಲೈಸ್ ಮಾಡ್ತೀರಾ. ನಿಮಗೆ ಅನುಕೂಲ ಆಗೋಷ್ಟು ಟೈಮ್ ತೊಗೊಳ್ರಿ. ನಿಮ್ಮ ಲೈಫಿಂದ ಈ ಎಲ್ಲ ಪ್ರಾಬ್ಲಮ್ಗಳು ಹೊರಟೋಗಿರೋದನ್ನು ವಿಜುವಲೈಸ್ ಮಾಡಿರಿ. 9ನೇ ತಾರೀಕು ಯಾವ ಟೈಮ್ನಲ್ಲಾದರೂ ಪರವಾಗಿಲ್ಲ, ದಯವಿಟ್ಟು ಇದನ್ನು ಮಾಡಲೇಬೇಕು. ನೀವು ಬರೆದ್ರಿ, ನೀವು ಕೈಯಲ್ಲಿ ಇಟ್ಕೊಂಡ್ರಿ, ರಿಲೀಸ್ ಮಾಡಿದ್ರಿ, ವಿಜುವಲೈಸ್ ಮಾಡಿದ್ರಿ, ರಿಲೀಸ್ ಆಗೋಯ್ತು ಅಂತ let go ಮಾಡಿ ಬಿಟ್ಬಿಡ್ರಿ. ನೀವೇನಾದರೂ ಬಸ್ಸು, ಟ್ರೈನು ಇಲ್ಲ ಫ್ಲೈಟಲ್ಲಿ ಎಲ್ಲಾದರೂ ಹೋಗುವಾಗ ಆರಾಮಾಗಿ ಕಣ್ಮುಚ್ಕೊಂಡು ಕೂತಿರ್ತೀರ ತಾನೇ, ನಿಮಗೆ ಗೊತ್ತು ನಿಮ್ಮದು ಪ್ಲೇಸ್ ಎಲ್ಲಿ ಬರುತ್ತೋ ಅಲ್ಲಿ ನಿಮ್ಮನ್ನು ಇಳಿಸ್ತಾರೆ ಅಂತ. ಅದೇ ರೀತಿ let go ಮಾಡಿ ಬಿಟ್ಬಿಡ್ರಿ, ಆರಾಮಾಗಿ ಕೂತ್ಕೊಳ್ರಿ, ಸರೆಂಡ್ರ್ ಆಗಿಬಿಡ್ರಿ. ಎಲ್ಲ ಪ್ರಾಬ್ಲಮ್ಸು ನಿಮ್ಮ ಲೈಫಿಂದ ಹೊರಟೋಯ್ತು, ಮುಗಿದೋಯ್ತು. ನೆಗೆಟಿವ್ ಫೈಲ್ಸ್ ಏನಿತ್ತು ಅದೆಲ್ಲ ಡಿಲೀಟ್ ಮಾಡಿದ್ರೆ ಇನ್ನು ಕಂಪ್ಲೀಷನ್ ಟೈಮು. ಈಗ ನೀವು ಏನು ಮಾಡಬೇಕು? ರೆಡ್ ಕಲರು ಮತ್ತು ಯೆಲ್ಲೋ ಕಲರ್ ಮಿಕ್ಸಾಗಿ ಒಂದು ದಾರ ಬರುತ್ತೆ ಕೈಗೆ ಕಟ್ಕೊಳ್ಳೋದಕ್ಕೆ. ಅದರಲ್ಲಿ 9 ಗಂಟುಗಳನ್ನು ಹಾಕಬೇಕು. ಒಂದು ವಿಶ್ ಇಟ್ಕೊಳ್ರಿ, ಮೊದಲನೇ ಗಂಟು ಹಾಕ್ರಿ. ಈಗ ನಿಮ್ದು ಎಕ್ಸಾಂಪಲ್ಲು, ನೀವು ಒಂದು ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ. ನಾನು ಹೊಸ ಕಾರ್ ತೊಗೊಂಡೆ, ಒಂದು ಗಂಟೆ ಆಯಿತು. ಇನ್ನೊಂದು ಗಂಟು, ಈ ಹೊಸ ಕಾರಲ್ಲಿ ನಾನು ನನ್ನ ಫ್ಯಾಮಿಲಿ ಫುಲ್ಲು ಟ್ರಾವೆಲ್ ಮಾಡ್ತಾಯಿದ್ದೀವಿ, ಖುಷಿಯಾಗಿ ಟ್ರಾವೆಲ್ ಮಾಡ್ತಾಯಿದ್ದೀವಿ, ಎರಡನೇ ಗಂಟು. ಮೂರನೇದು, ನಾನು ಹೊಸ ಕಾರಲ್ಲಿ ನನ್ನ ಫ್ರೆಂಡ್ಸ್ಗಳ ಜೊತೆ ಬಿಂದಾಸಾಗಿ ಸುತ್ತಾಡ್ತಾಯಿದ್ದೀನಿ, ಮೂರನೇ ಗಂಟು. ಇದೇ ಥರ 9 ಗಂಟೆಗೆ ಆ ಮೊದಲನೇ ಕನಸು ಏನಿರುತ್ತೆ ಅದರ ರಿಲೇಟೆಡ್ಡು ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೋಗ್ರಿ 9 ಸಲ. ಈ ಮ್ಯಾನಿಫೆಸ್ಟೇಷನಲ್ಲಿರೋ ವಿಜ್ಞಾನ ಪ್ರೆಸೆಂಟ್ ಟೆನ್ಸು, ಪ್ರೆಸೆಂಟ್ ಪರ್ಫೆಕ್ಟು. ನೀವೇನು 9 ಗಂಟೆ ಹಾಕ್ತೀರ ಎಲ್ಲನೂ ಪ್ರೆಸೆಂಟ್ ಟೆನ್ಸ್ನಲ್ಲೇ ಹೇಳ್ಕೊಬೇಕಾಗುತ್ತೆ. ನೆಕ್ಸ್ಟು ಆ ದಾರನ, ಗಂಟು ಹಾಕಿದ ದಾರನ 9 ದಿನ ನಿಮ್ಮ ಕೈಯಲ್ಲಿ ಕಟ್ಕೊಳ್ರಿ. ಕಟ್ಕೊಂಡು ಬೆಳಗ್ಗೆ ನೈಟು, ಬೆಳಗ್ಗೆ ಮಲಗುವಾಗ ಅದನ್ನು ನೋಡಿಕೊಂಡು ನಿಮ್ಮ ಕನಸನ್ನು ನೆನಪು ಮಾಡ್ಕೋಬೇಕು ನೀವು 9 ಸಲ. ಬೆಳಗ್ಗೆ ಎದ್ದಾಗಲೂ 9 ಸಲ ಕನಸನ್ನು ನೆನಪು ಮಾಡ್ಕೊಬೇಕು. ಫೀಲ್ ಹೆಂಗೆ ಮಾಡ್ಕೋಬೇಕು ಅಂದರೆ ಅದಾಗಲೇ ಆಗಿಬಿಟ್ಟಿದೆ ಅನ್ನೋಷ್ಟು ಫೀಲ್ ಮಾಡ್ಕೋಬೇಕು. ನಿಮ್ಮ ಬಾಡಿಲಿ ಆ ಕೆಮಿಕಲ್ಲು ಕ್ರಿಯೇಟ್ ಆಗಿಬಿಡ್ಬೇಕು. 9 ದಿನ ಆದಮೇಲೆ ಯಾವುದಾದ್ರೂ ಒಂದು ಮರದ ಕೆಳಗೆ ಊತಾಕ್ಬಿಡ್ರಿ, ಇಲ್ಲ ಮರಕ್ಕೆ ಕಟ್ಟಿಬಿಡ್ರಿ, ಇಲ್ಲ ಪಾತ್ರೆಯಲ್ಲಿ ಹಾಕಿ ಸುಟ್ಟುಬಿಡ್ರಿ. ಆ ಬೂದಿನ ಯಾವ್ದಾದ್ರು ಹರಿಯೋ ನೀರಿಗೆ ಹಾಕ್ಬಿಡ್ರಿ. ಮಣ್ಣಲ್ಲಿ ಹಾಕ್ತಿರೋ, ಬೆಂಕಿಲಿ ಸುಡ್ತಿರೋ, ನೀರಲ್ಲಿ ಹಾಕ್ತಿರೋ ನಿಮ್ಮ ಅನುಕೂಲ. ಒಟ್ಟಿನಲ್ಲಿ ಅದನ್ನು ಕರಗಿಸ್ಬಿಡ್ರಿ, ಸರೆಂಡ್ರ್ ಆಗಿಬಿಡ್ರಿ. ನಾನು ನನ್ನ ಅನುಕೂಲವಾಗಿ ಎಲ್ಲನೂ ಮಾಡಿದ್ದೀನಿ, ನನಗೆ ಗೊತ್ತು ನನ್ನ ವಸ್ತು ನನ್ನ ಹತ್ರ ಬಂದೇ ಬರುತ್ತೆ ಅಂತ. ಆರಾಮಾಗಿರ್ರಿ. 9 ದಿನದಲ್ಲೇ ನಿಮ್ಮ ವಿಷಯ ಪೂರ್ತಿ ಆಗಿಬಿಡುತ್ತೆ. 9 ದಿನ ಆದಮೇಲೆ ಹೊಸ ದಾರಿ ಕಾಣಿಸುತ್ತೆ, ಹೊಸ ಜನಗಳು ಸಿಗ್ತಾರೆ, ಹೊಸ ಜಾಗ ಸಿಗುತ್ತೆ, ಹೊಸ ಕೆಲಸ ಸಿಗುತ್ತೆ, ಜ್ಞಾನ ಸಿಗುತ್ತೆ. ಸರಿಯಾದ ದಿಕ್ಕಿನಲ್ಲಿ ಸಾಕ್ತೀರಾ, ಸರಿಯಾದ ಕಡೆ ನಿಮ್ಮ ಕಣ್ಣೋಗುತ್ತೆ. ಜಸ್ಟ್ ಆಪರ್ಚುನಿಟೀಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ವ್ಯವಸ್ಥೆ ಸಿಗುತ್ತೆ, ಐಡಿಯಾಸ್ ಬರುತ್ತೆ.
ಜಸ್ಟ್ ನೀವು ಮಾಡಬೇಕಾಗಿರೋದು ಟ್ರಸ್ಟ್ the process. ಇಲ್ಲ ಅಂದ್ರೂ ನಿಮ್ಮ ವಿಷಯ ಪೂರ್ತಿ ಆಗೋಕ್ಕೆ ಹಳೇದೇನಿದೆ ಅದು ಕಳೆದೋಗ್ಬೇಕಾಗಿರುತ್ತೆ, ಯಾರೋ ದೂರ ಆಗಬೇಕಾಗಿರುತ್ತೆ. ಹೊಸದೊಂದೇನಾದ್ರು ರೂಮ್ ಕಟ್ಟಿಸ್ಬೇಕು ನಿಮ್ಮ ಮನೆಯಲ್ಲಿ, ಆವಾಗ ಸ್ವಲ್ಪ ವಸ್ತುಗಳು ಮುರಿಬೋದು, ಒಡಿಬೋದು, ಅನಿವಾರ್ಯ ಆಗುತ್ತೆ. ನಿಮ್ಮ ಮನೆ ಸ್ವಲ್ಪ ಅವ್ಯವಸ್ಥೆಯಲ್ಲೇ ಹರಡೋಗುತ್ತೆ. ಯಾಕಂದರೆ ನಿಮಗೆ ಗೊತ್ತು, ಇಂಜಿನಿಯರ್ ಮೇಲೆ ತೀರಾ ನಂಬಿರ್ತೀರ ಅವರನ್ನು, ಅವರೆಲ್ಲ ಸರಿ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀರ. ಅದೇ ರೀತಿ ಈ ದೊಡ್ಡ ಇಂಜಿನಿಯರ್ ಯೂನಿವರ್ಸ್ನ ಮೇಲೆ ಟ್ರಸ್ಟ್ ಮಾಡಿ ಬಿಟ್ಬಿಡ್ರಿ. ಯಾವಾಗ ವಸ್ತು ಹೋಗುತ್ತೆ, ಕಳೆಯುತ್ತೆ, ಒಡೆದೋಗುತ್ತೆ, ಗಾಬರಿ ಆಗಬೇಡ್ರಿ. ರಿಸೀವ್ ಮಾಡಬೇಕಂದ್ರೆ ನೀವು ಟ್ರಸ್ಟ್ ಮಾಡಲೇಬೇಕಾಗುತ್ತೆ. ನನಗೆ ಗೊತ್ತು ಈ ಪ್ರೊಸೆಸ್ ನಿಮಗೆ ಇಷ್ಟ ಆಗಲ್ಲ, ಆದರೆ ಒಳ್ಳೇದಾಗೋಕ್ಕೆ ಶುರು ಆಗಬೇಕಂತಂದರೆ ಇದನ್ನು ನೀವು ಒಪ್ಕೊಳ್ಳೇಬೇಕು, ಟ್ರಸ್ಟ್ ಮಾಡಲೇಬೇಕು. ಒಳ್ಳೇದಾಗೋಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಯಾರಿಗೆ ಖುಷಿ ಆಗೋದು? ನಿಮಗೇನೆ ಖುಷಿ ಆಗೋದು, ನಿಮಗೇನೆ ಖುಷಿ ಆಗೋದು. ಈ ವಿಡಿಯೋನ 2-3 ಸಲ ನೋಡಿರಿ, ಅರ್ಥ ಮಾಡ್ಕೊಳ್ರಿ ದಯವಿಟ್ಟು.